ಇತ್ತೀಚೆಗೆ ಏನಾಗಿದೆ ಕಾಂಗ್ರೆಸ್ನಲ್ಲಿ? ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ ಒಂದು ಬೆಳವಣಿಗೆ ನಾವು ನೋಡ್ಬೋದು. ಹೇಳ್ಕೊಳ್ಳಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿಗಳು ಅಂತ ನಾವೆಲ್ಲ ಅಂದ್ಕೊಂಡಿದ್ದೇವೆ. ಆದರೆ ಏನಾಗ್ತಾ ಇದೆ ಇವತ್ತು ಕಾಂಗ್ರೆಸ್ನಲ್ಲಿ? ಸರ್ಕಾರದ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಕೇಂದ್ರದ ಸುರ್ಜಿವಾಲಾ ಹತ್ರ ಹೋಗ್ಬೇಕು. ಕೇಂದ್ರದ ಸುರ್ಜಿವಾಲಾ ಅವ್ರಿಗೆ ಜಿ ಪಿ ಎ ಅಂದರೆ general power of attorney. G P A ಕೊಟ್ಟಿಲ್ಲ, ಎಸ್ ಪಿ ಎ ಕೊಟ್ಟಿದ್ದಾರೆ. ಎಸ್ ಪಿ ಎ ಅಂದರೆ special power attorney. S P A ತಗೊಂಡಿದ್ದಾರೆ, ಜಿ ಪಿ ಎ ಅಲ್ಲ. ಇವತ್ತು ಇವತ್ತು ಪಾಪ ಹೇಳ್ತಾರೆ, ಏನಾದರೂ ನಾವು ಶಾಸಕರು ಅನುದಾನವನ್ನು ತಗೊಳ್ಬೇಕು ಅಂತಕ್ಕಂಥದ್ದಾದರೆ ಸಿದ್ದರಾಮಯ್ಯನವ್ರ ಹತ್ರ ಹೋದರೆ ಅನುದಾನ ಸಿಕ್ಲಿಕ್ಕಿಲ್ಲ, ಇವತ್ತು ಸುರ್ಜಿವಾಲಾ ಅವ್ರ ಹತ್ರ ಹೋಗ್ಬೇಕು ಅಂತಾರೆ. ಇಲ್ಲಿ ಯಾರು ಮುಖ್ಯಮಂತ್ರಿ? ಈ ಪ್ರಜಾಪ್ರಭುತ್ವದಲ್ಲಿ ಈ ಸಾಂವಿಧಾನಿಕ ಒಂದು ಹುದ್ದೆ ಈ ಮುಖ್ಯಮಂತ್ರಿಗಳ ಕುರ್ಚಿಗೆ ಮಾಡ್ತಾ ಇರ್ತಕ್ಕಂಥ ಅಪಮಾನ ಇದು. ಇವತ್ತು ಬಹಳ ಜನ ಪಾಪ ಹೇಳ್ತಾರೆ ಕಾಂಗ್ರೆಸ್ನವರು, ಎಲ್ಲಿದೆ ಜನತಾದಳ ಪಕ್ಷ, ಜನತಾದಳ ಪಕ್ಷಕ್ಕೆ ಎಲ್ಲಿ ಭವಿಷ್ಯ ಇದೆ? ಮತ್ತೊಂದು ಮಾತನ್ನು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳ ಹಾದಿಯಾಗೆ ಸನ್ಮಾನ್ಯ ಕುಮಾರಣ್ಣ ಅವರು ಮಂಡ್ಯದಲ್ಲಿ ಕೊನೆಯ ಹಂತದಲ್ಲಿ ಪಕ್ಷದ ಕಾರ್ಯಕರ್ತರ ಕೂಗಿಗೆ ಸ್ಪಂದಿಸಿ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಎಲ್ಲಿ ಗೆಲ್ತಾರ್ರಿ ಕುಮಾರಣ್ಣ ಅವರು ಮಂಡ್ಯದಲ್ಲಿ, ಯಾವ ಕಾರಣಕ್ಕೂ ಗೆಲ್ಲಕ್ಕಾಗಲ್ಲ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದ್ರು. ಇವತ್ತು ಕುಮಾರಣ್ಣ ಅವರು ಮಂಡ್ಯದಲ್ಲಿ ಗೆದ್ದಿರ್ತಕ್ಕಂಥದ್ದಷ್ಟೇ ಅಲ್ಲ, ರಾಜ್ಯಾದ್ಯಂತ ನಮ್ಮ ಪಕ್ಷದ ಕಾರ್ಯಕರ್ತರುಗಳಿಗೆ ಇವತ್ತೇನಾದರೂ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಾಗಿ ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಅತ್ಯಂತ ಉನ್ನತವಾದಂಥ ಎರಡು ಹುದ್ದೆಗಳನ್ನ ಅಲಂಕರಿಸಿದ್ದಾರೆ ಅಂತಕ್ಕಂಥದ್ದಾದರೆ ಅದು ನಮ್ಮ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ರಾಜ್ಯದ ಉದ್ದಗಲಕ್ಕೂ ಕೂಡ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ನಾಯಕತ್ವಕ್ಕೆ ಒಂದು ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಮಾಡಿದ್ದೀರಿ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹತ್ತೊಂಬತ್ತು ಜನ ಸಂಸದರನ್ನ ಆಯ್ಕೆ ಮಾಡ್ತಕ್ಕಂಥದಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರುಗಳ ದುಡಿಮೆ ಸಾಕಷ್ಟಿದೆ ಅಂತಕ್ಕಂಥದ್ದನ್ನ ಇದು ನಾವು ಹೇಳ್ತಕ್ಕಂಥದ್ದಲ್ಲ, ಭಾರತೀಯ ಜನತಾ ಪಾರ್ಟಿಯ ನಮ್ಮ ಮಿತ್ರ ಪಕ್ಷವಾದಂಥ ನಾಯಕರುಗಳು ಇವತ್ತು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕಾಂಗ್ರೆಸ್ನ ಪಕ್ಷ ಸಾಕಷ್ಟು ಅವ್ರಿಗೆ ಒಳಗಡೆ ಮನಸ್ಸಿನಲ್ಲಿ ಭಯ ಇರ್ತಕ್ಕಂಥದ್ದು ಅದು ಒಬ್ಬರ ಮೇಲೆ. ಅವ್ರಿಗೆ ಒಂದು ಒಳಗಡೆ ಆತ್ಮತೃಪ್ತಿ ಇದೆ. ಸನ್ಮಾನ್ಯ ಕುಮಾರಣ್ಣ ಅವ್ರೇನಾದ್ರು ವಿಧಾನಸೌಧದ ಒಳಗಡೆ ಇವತ್ತು ಏನಾದರೂ ಇದ್ದಿದ್ರೆ ಅವ್ರಿಗೆ ಇರ್ತಕ್ಕಂಥ ಒಂದು ನೈತಿಕತೆ, ಆ ನಾಯಕತ್ವ ನಾಯಕತ್ವದಲ್ಲಿ ಒಂದು ದಿನ ಕೂಡ ಒಂದು ಕಪ್ ಚುಕ್ಕೆಯನ್ನು ತಗೊಂಡು ಬರ್ತಕ್ಕಂಥ ಕೆಲಸ ಮಾಡಲಿಲ್ಲ. ಇನ್ನೇನು ಕುಮಾರಣ್ಣ ಅವ್ರ ಕೇಂದ್ರಕ್ಕೆ ಹೋಗಾಯ್ತು, ಮತ್ತಿನ್ನೇನು ಕುಮಾರಣ್ಣ ಅವ್ರ ರಾಜ್ಯಕ್ಕೆ ಬರ್ತಕ್ಕಂಥ ಪ್ರಶ್ನೆ ಇಲ್ಲ. ಇನ್ನೇನೇ ಇದ್ರು ಕುಮಾರಣ್ಣ ಅವರು ಕೇಂದ್ರದಲ್ಲಿ ಮುಂದುವರಿತಾರೆ ಅಂತಕ್ಕಂಥದ್ದು ಪಾಪ ಬಹಳ ಜನ ಕಾಂಗ್ರೆಸ್ನವ್ರು ಅನ್ಕೊಂಡಿದ್ದಾರೆ. ಇರ್ಲಿ, ಸಮಯ ಬರುತ್ತೆ, ಎಲ್ಲದಕ್ಕೂ ಉತ್ತರ ಕೊಡೋಣ.